ಫಸ್ಟ್ ದೇವಸ್ಥಾನಕ್ಕೆ ಹೋಗ್ಬರಂಬ, ದೇವಸ್ಥಾನಕ್ಕೆ ಹೋಗ್ಬರೋಣ. ಫಸ್ಟ್ ನನ್ನ ಮಗಳು ದೇವಸ್ಥಾನಕ್ಕೆ ಹೋಯ್ತಾವಳೆ, ಅಲ್ಲೇ ಹೋಗೋಣ. ನಿಧಾನಕ್ಕತ್ತಮ್ಮ. ಅಣ್ಣ ಯಾರೋ ತಲೆ ಮಾಡೋದು ಫೋಟೋ ಶೂಟ್ ಮಾಡಿಸ್ತಾನೆ ಅಕ್ಕನ ಕೈಲಿ. ಹಸು ಬಂದಿದ್ದಕ್ಕೆ ಫುಲ್ ಅವಳಿ ತಗೊಂತಾರೆ. ಅಯ್ಯ ನಡಿ ನಡಿ, ಹಿಂದಕ್ಕೆ ನಡಿ. ಇದು ಶ್ರೀ ಕೃಷ್ಣ ಅರ್ಜುನಿಗೆ ಬೋಧನೆ ಮಾಡ್ತಿರ್ತಕ್ಕಂಥದ್ದು ಸನ್ನಿವೇಶನ ರಥ ಮಾಡೋರೆ. ಮೊನ್ನೆ ಇನ್ನೂ ಹತ್ರದಿಂದ ತೋರಿಸ್ತೀನಿ. ಇದ್ರ ಹಿಂದೆ ಇರೋದು ಗಾಯತ್ರಿ ದೇವಿ ದೇವಸ್ಥಾನ, ಧ್ಯಾನ ಮಾಡುವಂಥವ್ರಿಗೆ.
ಒಳಗಡೆ ಬಿಡೋಲ್ಲ.
ಬಿಡ್ತಾರೆ, ಯಾಕೆ ಬಿಡಲ್ಲ? ಒಂದೊಂದು ಕುದುರೆ ಒಂದು 10 ಟನ್ ಥರ ಕಾಣಿಸ್ತಾ ಐತೆ ನೋಡಿ. ಶ್ರೀಕೃಷ್ಣ ಯೋಚನೆ ಮಾಡ್ತಿರುವಂಥ ಅರ್ಜುನನಿಗೆ ಬುದ್ಧಿ ಹೇಳ್ತಾ ಇರುವಂಥ ಸನ್ನಿವೇಶ. ಏನು ಅಚ್ಚುಕಟ್ಟಾಗಿ ಮಾಡೋರಪ್ಪ ರಥನ, ಕಳೆದು ಹೋದು ನೋಡಿ. ಇದು ನೋಡಿ ನಮ್ಮ ಶಿಷ್ಯ ಒಬ್ಬ ಅವನು ಲೆಗ್ಗೆರೆಯಲ್ಲಿ, ಅವನ ಸ್ಟೈಲಲ್ಲೇ ಒಂದು ಡೈಲಾಗ್ ಹೊಡಿಬೇಕು ಅನಿಸ್ತೈತೆ. ಕೆಲಸ ಇದ್ದಿದ್ದೇ ಗುರು ನಮ್ಮ ಕರ್ಮ, ಕೆಲಸ ಇದ್ದಿದ್ದೇ ಗುರು ನಮ್ಮ ಕರ್ಮ. ಫ್ರೀ ಇದ್ದಾಗ ಬಂದು ನೋಡು ವಿಶ್ವಶಾಂತಿ ಆಶ್ರಮ, ಫ್ರೀ ಇದ್ದಾಗ ಬಂದು ನೋಡು ವಿಶ್ವಶಾಂತಿ ಆಶ್ರಮ.
ನಿಂತ್ಕೋ ಸುಮ್ಮನೆ,
ಇರ್ಮಗಳೇ ಹಂಗೇರು.
ನಿಂತ್ಕೊಳ್ಳಮ್ಮ ಸುಮ್ಮನೆ.
ಟೋಕನ್ ಇಸ್ಕೊಂಡ್ಮೇಲೆ ಯಜಮಾನ್ರೆ ಫೋಟೋ ಹಿಡಿತಾ ಇದ್ದೀನಿ. ಹಾಂ ಆಯ್ತಣ್ಣ, ತಗೊಂಡಿದ್ದೀವಿ, ಅಲ್ಲೇ ಹೇಳಿದ್ರು.
ಯಜಮಾನ್ರು ಅಲರ್ಟ್ ಮಾಡ್ತಾ ಇರೋದು, ಫೋಟೋ ಹೊಡಿಯೋಕೆ ಟೋಕನ್ ತಗೊಂಡ್ರ ಇಲ್ವಾ ಅಂತ. ನೋಡಿ, ಇದೆ ಬ್ರಹ್ಮರೂಪಿ ಗಾಯತ್ರಿ ದೇವಿಯವರ ಸನ್ನಿಧಿ. ತುಂಬ ನಿಶಬ್ದ ಅಂದರೆ ನಿಶಬ್ದವಾದ ವಾತಾವರಣ ಇದೆ, ಯಾರೂ ಇರಲ್ಲ ಸುತ್ತಮುತ್ತ. ಧ್ಯಾನ ಮಾಡೋಂಥವ್ರು ಮಾಡ್ಬೋದು. ಆದರೂ ಇಷ್ಟೊಂದು ನೀಟಾಗಿ ವಿಡಿಯೋ ಫೆಸಿಲಿಟಿ ಇರೋವಂಥ ದೇವಸ್ಥಾನ ಅಂದರೆ ಇದೊಂದೇ. ತಗೊಂಡಿದ್ದೀವಿ ಟೋಕನ್. ಎಲ್ಲ ಕಡೆ ಅದೇ ಅಲರ್ಟ್ನೆಸ್. ಆದ್ರೂ ಅಮೃತ ಶಿಲೆ ಮಾಡಿರೋದು ಆ ಗಾಯತ್ರಿ ದೇವಿ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಪಾಪ ಕೊಡು.
ಏ ಅಲ್ಲಿ ನೋಡಲ್ಲಿ, ಕೈ ಮುಗಿ ಇಲ್ದೆ ಹೋಗ್ರ ಚೇಷ್ಟೆ ಎಲ್ಲ ಮಾಡ್ಕೊಂಡು ನಿಂತ್ಕೋತೀಯ. ಬಾ.
ಪಂಚಮುಖಿ ಗಾಯತ್ರಿ ದೇವಿ, ಅಮೃತ ಶಿಲೆಯಲ್ಲಿ ಮಾಡಿರುವಂಥ ದೇವಿ ವಿಗ್ರಹ. ನೋಡಿ ಎಷ್ಟು ಪ್ರಶಾಂತವಾಗಿದೆ, ಒಬ್ಬರೂ ಇಲ್ಲ, ನಾವು ಮೂರು ಜನ ಬಿಟ್ಟರೆ. ಆದರೂ ದೇವ್ರನ್ನ ಇನ್ನೊಂದ್ಸಲ ಹತ್ರದಿಂದ ನೋಡು. ಒಂದು ಬಾಯಿಲೆ ಫೋಟೋ ಹೊಡಿತೀನಿ.
ಅಲ್ಲಿ ನೋಡು, ಮಾಮಿ ನೋಡು.
ಕೈ ಇದ್ರ ಬಗ್ಗೆ ಹೆಚ್ಚು ಮಾಹಿತಿ ನನಗೆ ಗೊತ್ತಿಲ್ಲ, ಹಂಗಾಗಿ ನಾನೇನು ಮಾತಾಡ್ತಾ ಇಲ್ಲ ಅಷ್ಟೇ. ನಾನು ಸ್ಕೂಲ್ ಟೈಮಲ್ಲಿ ಬಂದಿದ್ದು ಇಲ್ಲಿಗೆ, 10 ವರ್ಷ ಆದಮೇಲೆ ಬರ್ತಾ ಇರೋದು. ಕಾಪಾಡಮ್ಮ ತಾಯಿ.
ಅಲ್ಲಿ ಕೂಚ.
ಸಾಕ್ ಬಾ, ಸಾಕ್ ಬಾ. ಎಲ್ಲ ನಂದೊಂದು ತೆಗಿ.
ಸೆಲ್ಫಿ.
ಓಡ್ದ್ ಬೀಳ್ತ್ಯಾ. ಫುಲ್ ಮಕ್ಳು ಆಡ ಹಬ್ಬ ಮಾಡೋ ಅಂತ ಆಡೋ ಸಾಮಾನುಗಳೈತಿ ಇಲ್ಲಿ.
ಬಾ ಬಾ.
ಬಾ ಮಗಳೇ, ಹತ್ತು.
ಅಂದ್ರೆ ಯಾವುದು?
ಜಾಲಿಯಾಗಿ ಯಾವ್ದು ರೈಡ್ ಮಾಡ್ರು ಜಾಲಿ ರೈಡ್.
ಇದೇನಾ?
ಎಲ್ಲ ಖಾಲಿ. ಚಿನ್ನಿ, ಫ್ಲೈಟಲ್ಲಿ ಹೋಯ್ತ್ಯಾ, ಬೈಕಲ್ಲಿ ಹೋಯ್ತ್ಯಾ? ಅದೇ ಓಡುತ್ತಾ ಇಲ್ಲ ನಾವು ತಿರ್ಗಿಸ್ಕೊಬೇಕಾ? ಹ್ಞೂ, ನಾವೇ ತಿರ್ಗಿಸ್ಕೊಂಡು ನಾವೇ ಆಡೋಂಥದ್ದು ಮ್ಯಾನ್ಯುವಲ್ಲು. ಆಯಾ ಬೂಸ ತಗೊಳ್ಳೋಣ ಮಗಳೇ, ಕರಿಷ್ಮಾ ಎತ್ಕೊಳ್ಳೋಣ. ಹಂಗೆ ಎಲ್ಲಾರು ಅಣ್ಣ. ಎಲ್ಲಿದ್ಯಾ, ಎಲ್ಲಿದ್ಯಾ, ಎಲ್ಲಿದ್ಯಾ ಕಳ್ಳಿ, ಎಲ್ಲಿದ್ಯಾ? ಬಾಯ್ಲಿ.
ಹುಷಾರ ಕೂಚು.
ರೆಡಿ ಆದರು ತೇಜು ಅವರು ರೈಡಿಂಗ್ ಹೋಗೋಕೆ. ಏಯ್ ಕಳ್ಳಿ.
ಕೂಚು.
ಯಾದ್ರಕೊಂಬೇಡ.
ಹಂಗೆ ಕೂಚು ಹಿಡ್ಕೊಂಡು.
ಏನಾಗಲ್ಲವ.
ಸೂಪರ್ ಬೈಕ್ ಓಡಿಸ್ತಾ ಇದ್ದೀರಾ?
ಏನಾಗಲ್ಲ ಮಗಳೇ.
ಸ್ಮೈಲ್.
ಬಾರಲ್ಲ, ಏನಾಗಲ್ಲ ಮಗಳೇ. ಏಯ್, ಹಾಂ ಹಾಂ ಹ್ಞೂ.
ಬಾ, ಇಳಿಸು.
ಬಾ, ಆಯ್ತು, ಹೊಳ್ಬಿಡಮ್ಮ.
ಹುಷಾರ್ ಕೂಚು.
ಹಾಂ.
ಫ್ಲೈಟು.
ಫ್ಲೈಟಲ್ಲಿ ಕೂತ್ಕೊ ಮಗಳೇ ಇವಾಗ. ಏರ್ ಇಂಡಿಯಾದಲ್ಲಿ ಕೂತ್ಕೋ, ಏರ್ಲೈನಲ್ಲಿ.
ಹಿಡ್ಕೊ, ಅಲ್ಲಿ ಹಿಡ್ಕೊ.
ಓ ಇಲ್ಲಿ.
ಮಾಡೋ ಅಲ್ಲಿ, ಈ ಕಡೆ ಬಾ.
ಓಯ್.
ಏನಿಲ್ಲ, ಏನ್ ತಗೊಳ್ಳೋದು?
ಏನಿಲ್ಲ, ನೋಡಿಲ್ಲಿ ಎಲ್ಲ ಆಡಲ್ವಾ?
ಅದ್ವಿಕ್ ಬರ ಇಲ್ಲಿ, ಅದ್ವಿಕನು ಕೂರ್ಸೋಣ.
ಓಲ್ಲಮ್ಮ ಓಲ್ಲಮ್ಮ, ಆಡು. ಫೈನಲ್ ಟಚ್ ನಿಂದೆ ಮಗಳೇ. ಬಾ, ಆಯ್ತು.
ಬಾ ಬಾ.
ಆಯ್ತು ಬರವ, ಕರ್ಕೊಳಮ್ಮ. ಇನ್ನೇನು ಆಡ್ತೀಯಾ? ಹಾಂ
ಫಿಶ್ ಎಲ್ಲ ಆಡು. ಇಲ್ಲಿ ಫಿಶ್. ಹೇಯ್ ಶೂ. ಏಯ್.
ಸರಿ, ನಾನು ಕುಕ್ಕಂತೀನಿ, ಆಡು. ಆಯ್ತಾಯ್ತು, ಆಡು ಮಗಳೇ. ಹ್ಞೂ,
ಅದಾಯ್ತು. ಇದು ಇವಾಗ ನಿಂದು.
ಇದಾಡು, ಹೋಗ್ಬಿಡೋಣ. ಕೋಳಿ ಏಯ್ ಅಳ್ಬಾರ್ದು.
ಸ್ಮೈಲ್. ನೀಟಾಗಿ ವಿಡಿಯೋ ಮಾಡು. ಏ ಜಿಂಗ್ ಜಿಂಗ್ ಜಿಗ್ ಜಿಗ್ ಜಿಂಗ್ ಜಿಗ್. ಅವಳಿಗೆ ತಿಂಡಿ ಕೊಡ್ಸ್ಬೇಡ. ಬಾ, ಇರು ಇರು, ಅಲ್ಲೇ ಇರು.
ಹಾಂ ಬಾರಮ್ಮ, ಆಯ್ತು ಸಾಕು ಬಾರಮ್ಮ. ಓ ಓ ಓ ಅಂದ್ರೆ
ಎಲ್ಲ ಮಕ್ಳು ಆಡಿದ್ರೆ ನಿನಗೆ ಒಂಥರ. ಇಲ್ಲಿ ಇದು ಕೂರ್ಚ
ಕೂತ್ಕೋ ಜಿಂಕೆ ಮಗಳೇ, ಬಾಡು.
ಹಂಗ
ಚೀಚಿ ಕೊಂಬಿಡ್ಕೋ.
ಇಲ್ಲಿ ಹಿಡ್ಕೊ. ಜಿಗ್ಗಿ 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 ಜಿಗ್ಗಿ.
ಇಲ್ಲ ಇಲ್ವಾ ನಾವು
ಬೊಂಬ
ಅಲ್ಲೋಡು. ಏ ಇಳ್ಸ ಕಳ್ಸೋಣ.
ಸೂಪರ್.
ಮೂಗಲ್ 1 ಕೆಜಿ ಗೊಣ್ಣೆ ಸುರಿಸ್ಕೊಂಡು
ಯಾಕಪ್ಪ ಇರು ಒಂದ್ ನಿಮಿಷ,
ಸಾಕು ಬಾರಮ್ಮ, ಆಯ್ತು. ಹಾಂ ಆಯ್ತು ಬಾ.
ಕೂಚು ಅಲ್ಲಿ.
ಹಾಂ ಇಲ್ಲ ಬಾ, ಆಯ್ತು ಇಲ್ಲಿ. ಹಾಂ
ಬಗ್ಗಿಲ್ ಕೆಳಗಡೆ, ಬಗ್ಗು ಕೆಳಗಡೆ.
ಥೂ ಗೊಣ್ಣೆ ಕಕ್ಕ.
ಇನ್ನೊಂದ್ ಇಲ್ಲಿ ಹಿಡ್ಕೊ, ಇಲ್ಲಿ ಕಣ್ಮುಚ್ಕೊ, ಕಣ್ಮುಚ್ಚ. ಮಾಡ್ಬೇಡ ಅಂದಿಚ್ಚೆ ಅಷ್ಟೇ ಚೆನ್ನಾಗಿ
ಆಯ್ತು ಬಾರಮ್ಮ, ಹೋಗ್ಲಿ ಬಾ.
ಮಾಡು ಅಂದೆ.
ಅಮ್ಮ ಇದು ಪುಟಾಣಿ ಪಾರ್ಕ್ ಕೊನೆ ಅಂತ, ಜೋಕಾಲೆ ಮತ್ತು ಜಾರಬಂಡಿ. ಕತ್ಲು ಆಯ್ತೈತೆ, ನಮ್ಮದು ಕೊನೆ ಅಂತ. 2 ರೌಂಡ್ ಜೋಕಾಲೆ ಆಡ್ಬಿಟ್ಟು ಓಡ್ಬಿಡೋದು. ನೀನು ಆಡು ಮತ್ತೆ.
ಮಕ್ಕಳಿರ್ತದೆ
ಕುಂಡ್ರು ಸವ್ರನ್ನ ಕುತ್ಕೊಳ್ಳಮ್ಮ. ಭಯ ಅಂದರೆ ಏನು ಕಾಡ್ತೀಯ?
ಅದತ್ತು.
ಏ ಅದು ಬೇಡ, ದಡಾರ ಹೊಡ್ಕಂತಾಳೆ, ನೆಲಕ್ಕೆ ಬಂದು ಕಲ್ಲೈತೆ, ಜೋಕಾಲೆ ಆಡಿಸ್ಬಾ. ಹೈ
ಹಂಗೆ ಹೋಗು, ಹಂಗೆ ಹತ್ತೋಗ್ ಮೇಲೆ, ಹಂಗೆ ಹತ್ತು, ಹಂಗೆ ಹತ್ತು ಮೇಲೆ ಹೋಗು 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 ಹೋಗು. ಹಂಗೆ
ಜಾರಮ್ಮ.
ಬಾ.
ಸಾಕಾ?
ಜೋಕಾಲಿ.
ನಾವು ನಾನು ಆಡ್ತಾ ಇದ್ದೀನಿ ಅಮ್ಮ.
ಬುಮ್ ಜಿಂಗ್ ಜಿಂಗ್.
ಬಾರಮ್ಮ, ಆಯ್ತು, ಮನೆಗೆ ಹೋಗೋಣ. ಅಂದರೆ ಇವತ್ತಿಗೆ ಇಷ್ಟ್ ಸಾಕು. ಹಾಂ, ಸಾಕು ತಾನೆ?
ಹಾ, ನಾನು
ಹಾಂ, ತಗೋಮ್ಮ, ಆಯ್ತು.
ನಂದು ವಿಡಿಯೋ ನೋಡ್ರಿ.
ಅಮ್ಮ ನೋಡಮ್ಮ ಅಲ್ಲಿ ಕ್ವಾಣಿ, ಕ್ವಾಣಿನ
ಕೊನೆ.
ಯಾರಮ್ಮ ಅವಳು?
ಬಾ ಬಾ
ಕೊನೆ.
ಕೋಣಿ.
ಬಾ ಬಾ.
ಹೋಗು ಅಮ್ಮನ ಹತ್ರ.